ಸರ್ವೋದಯ ಕಾಲೋನಿಯಲ್ಲಿ ಎಪಿಎಂಸಿ ಟಿಳಕವಾಡಿಯಲ್ಲಿ ನಡೆದ ಸರಗಳ್ಳತನ ಪ್ರಕರಣದಲ್ಲಿ ಸಿಸಿಟಿವಿ ಆಧಾರದ ಮೇಲೆ ಇಬ್ಬರು ಆರೋಪಿಗಳನ್ನು ಬಂಧಿಸಿದ್ದಾರೆ ಎಂದು ನಗರ ಪೊಲೀಸ್ ಆಯುಕ್ತ ಭೂಷಣ್ ಬೋರ್ಸೆ ಹೇಳಿದರು. ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಸರಗಳ್ಳತನ ಮಾಡಿದ್ದ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿದ್ದ ನಮ್ಮ ಪೊಲೀಸರು ಅಮನ್ ದೀಪಕ್, ರಾಜು, ನಾಗರಾಜ್ ಎಂಬ ಬಂಧಿತ ಆರೋಪಿಗಳು ಸರಗಳ್ಳತನ ಮಾಡಿದ್ದ ಸುಮಾರು ಹತ್ತು ಲಕ್ಷ ಮೌಲ್ಯದ ಸ್ವತ್ತನ್ನು ವಶಪಡಿಸಿಕೊಂಡಿದ್ದಾರೆ.
ಸರ್ವೋದಯ ಕಾಲೋನಿನಲ್ಲಿ ಕೆಲವು ವಾರ ಮುಂಚೆ ಒಂದು ಚೈನ್ ಸ್ನ್ಯಾಚಿಂಗ್ ಆಗಿತ್ತು. ಅದರ ಮುಂಚೆ ಕೂಡ ಎ ಪಿ ಎಮ್ ಸಿ ಮತ್ತು ಕಡೆ ಬಾಜಾರ್ನಲ್ಲಿ ಕೂಡ ಚೈನ್ ಸ್ನ್ಯಾಚಿಂಗ್ ಆಗಿತ್ತು. ಆ, ಅದು ನಾವು ಯಾವಾಗಲೂ ಬಹಳ ಸೀರಿಯಸ್ ಆಗಿ ಅಂತ ಆಫೆನ್ಸ್ ತಿಳ್ಕೊತೀವಿ. ಆ, ನಮ್ಮ ತಿಲಕ್ವಾಡಿ ಇನ್ಸ್ಪೆಕ್ಟರ್ ಶ್ರೀ ಪರಶುರಾಮ್ ಆ, ಪೂಜಾರಿ ಮತ್ತು ಪಿ ಎಸ್ ಐ ಶ್ರೀ ವಿಶ್ವನಾಥ್ ಮತ್ತು ಶ್ರೀ ಪ್ರಭಾಕರ್ ಮತ್ತು ಸಿಬ್ಬಂದಿ ಶ್ರೀ ಮಹೇಶ್ ಪಾಟೀಲ್, ಆ, ಕರ್ಲಿಂಗನಾವರ್, ಆ, ಲಾಡ್ಜಿ ಸಾಬ್ ಮತ್ತು ನಾಗೇಂದ್ರ, ಸತೀಶ್ ಇವರು ಬಹಳ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಸಿ ಸಿ ಟಿ ವಿ ಮುಖಾಂತರ ಅವರು ಬ್ಯಾಕ್ ಟ್ರೇಸ್ ಮಾಡ್ಕೊಂಡು ಹೋಗಿದ್ದಾರೆ. ಆದ್ದರಿಂದ ನಮಗೆ ಗೊತ್ತಾಗಿದೆ ಇದು ಹುಬ್ಳಿಗೆ, ಈ ಆರೋಪಿ ಹುಬ್ಳಿ ಕಡೆ ಹೋಗಿದ್ದಾರೆ ಅಂತ. ಸೊ ಹ್ಯೂಮನ್ ಇಂಟೆಲಿಜೆನ್ಸ್ ಮತ್ತು ಟೆಕ್ನಿಕಲ್ ಇಂಟೆಲಿಜೆನ್ಸ್ ಆಧಾರದ ಮೇಲೆ ಇವರು ಅಮನ್ ದೀಪಕ್ ರೌತ್ ಇಪ್ಪತ್ತೆರಡು ವರ್ಷ ಮತ್ತು ನಾಗರಾಜ್ ಹರೇಣಿ ಶಿಕಾರಿ ಹತ್ತೊಂಬತ್ತು ವರ್ಷ, ಈ ಇಬ್ಬರು ಆರೋಪಿಗಳಿಗೆ ಆ, ದಸ್ತಗಿರಿ ಮಾಡಿದ್ದಾರೆ. ಈ ಆರೋಪಿಗಳು ನಮ್ಮದು ತಿಲಕ್ವಾಡಿದು ಒಂದು, ಎ ಪಿ ಎಮ್ ಸಿದು ಒಂದು, ಕಡೆ ಬಾಜಾರ್ದು ಒಂದು ಮತ್ತು ಮಡ್ಗಾಂವ್ ಪೊಲೀಸ್ ಸ್ಟೇಷನ್ ಗೋವಾ, ಆ, ಅಲ್ಲಿ ಎರಡು ಚೈನ್ ಸ್ನ್ಯಾಚಿಂಗ್ ಮಾಡಿದರು. ಒಟ್ಟು ಐದು ಚೈನ್ ಸ್ನ್ಯಾಚಿಂಗ್ ನಮ್ಮದು ಪತ್ತೆಯಾಗಿದೆ. ಇಲ್ಲಿ ಏಯ್ಟಿ ಪಾಯಿಂಟ್ ತರ್ಟಿ ಸಿಕ್ಸ್ ಗ್ರಾಮ್ದು ಚಿನ್ನ ಆ, ಚಿನ್ನಾಭರಣಗಳು ನಮಗೆ ಸಿಕ್ಕಿದೆ. ಎರಡು ಬೈಕ್ ಆಫೆನ್ಸ್ನಲ್ಲಿ ಇವರು ಏನು ಬಳಸಿದ್ದಾರೆ ಅದು ಕೂಡ ಸಿಕ್ಕಿದೆ. ಒಟ್ಟು ಹತ್ತು ಲಕ್ಷದ ಪ್ರಾಪರ್ಟಿ ನಮ್ಮ ಅಧಿಕಾರಿಗಳು ಇದರಲ್ಲಿ ಸೀಸ್ ಮಾಡಿದ್ದಾರೆ. ಚೈನ್ ಸ್ನ್ಯಾಚಿಂಗಿಂದ ನಮ್ಮ ಮಹಿಳೆಯರಲ್ಲಿ ಭಾಳ ಅದು ಭಯ ಆಗುತ್ತೆ, ಅವರು ಮಾರ್ನಿಂಗ್ ವಾಕ್ಗೆ ಹೋಗ್ತಾರೆ ಅದು. ಸೊ ಅದು ಭಾಳ ಆಫೆನ್ಸ್ಗೆ ನಾವು ಭಾಳ ಗಾಂಭೀರ್ಯದಿಂದ ತಗೊಳ್ತೀವಿ ಮತ್ತು ಆ, ಇದು ಅರೆಸ್ಟ್ ಮಾಡಿಕೊಂಡು ನಮ್ಮ ಅಧಿಕಾರಿಗಳು ಮತ್ತು ಸಿಬ್ಬಂದಿ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರಿಗೆ ಕೂಡ ನಾವು ರಿವಾರ್ಡ್ ಘೋಷಣೆ ಘೋಷಣೆ ಮಾಡ್ತೀವಿ.
Vinod Kolkar, K M M news, Belagavi.